Hi hi ಎಲ್ಲ ಬಿಗ್ ಬಾಸ್ ಲವರ್ಸಿಗೆ ನನ್ನ ಕಡೆಯಿಂದ big hi. Bigg Boss Kannada season twelve ನ ಸೆಕೆಂಡ್ ಎಪಿಸೋಡಿನ ಸೆಕೆಂಡ್ ಪ್ರೋಮೋ ರಿಲೀಸ್ ಆಗಿದೆ. ಈ ಸೆಕೆಂಡ್ ಪ್ರೋಮೋ ನೋಡಿ ತುಂಬಾ ಜನ ಕನ್ಫ್ಯೂಸ್ ಆಗ್ತಾ ಇದ್ದೀರಾ. ದಯವಿಟ್ಟು ಕನ್ಫ್ಯೂಸ್ ಆಗಬೇಡಿ. ಪ್ರೋಮೋನ ಕರೆಕ್ಟಾಗಿ ನೋಡಿ. ಲೈವ್ ಯಾರ್ಯಾರು ನೋಡ್ತಾ ಇದ್ದೀರಾ ನಿಮಗೆ ಅರ್ಥ ಆಗುತ್ತೆ. ಪ್ರೋಮೋನ ಕರೆಕ್ಟಾಗಿ ನೋಡಿ ಜಡ್ಜ್ ಮಾಡಿ, ಸುಮ್ಮನೆ ಅರ್ಧಂಬರ್ಧ ನೋಡಿ ಜಡ್ಜ್ ಮಾಡಬೇಡಿ, ಆಯ್ತಾ? ಗಿಲ್ಲಿ ನಟ ಹೆಣ್ಮಕ್ಳಿಗೆ ರೆಸ್ಪೆಕ್ಟ್ ಕೊಡಲ್ಲ, ಹೆಣ್ಮಕ್ಳಿಗೆ ರೆಸ್ಪೆಕ್ಟ್ ಕೊಡಲ್ಲ ಅನ್ನೋದನ್ನ ಕಮೆಂಟ್ ಮಾಡಕ್ ಹೋಗ್ಬೇಡಿ, ಆಯ್ತಾ? ಫಸ್ಟು ಪರಿಪೂರ್ಣವಾಗಿ ಪ್ರೋಮೋ ನೋಡಿ. ಯಾರ್ಯಾರೆಲ್ಲ ಬಿಗ್ ಬಾಸ್ ಕನ್ನಡ ಸೀಸನ್ ಟ್ವೆಲ್ನ ಎರಡನೇ ಎಪಿಸೋಡಿನ ಎರಡನೇ ಪ್ರೋಮೋನ ಯಾರ್ಯಾರು ನೋಡಿದ್ದೀರಾ ಒಂದ್ಸರಿ ಹೋಗಿ ಸ್ಟಾರ್ಟಿಂದ ಪ್ರೋಮೋ ನೋಡಿ, ಆವಾಗ ಗೊತ್ತಾಗುತ್ತೆ ರಿಯಾಲಿಟಿ ಏನು ಅನ್ನೋದು. ಯಾಕೆ ಅಂತಂದ್ರೆ ಕೆಲವೊಮ್ಮೆ ಹೆಣ್ಮಕ್ಳೇ ರೈಟ್ ಅಂತಲ್ಲ, ಆಯ್ತಾ? ಹೆಣ್ಮಕ್ಳೇ ರೈಟ್ ಅಂತಲ್ಲ, ಸರಿನಾ? ಯಾಕೆ ಅಂದ್ರೆ ಪ್ರತಿ ಶೋ ಅಲ್ಲೂ ಕೂಡ ಗಿಲ್ಲಿ ನಟನ್ನ ಕೇವಲವಾಗಿ ಮಾತಾಡೋದು, ಕೇವಲವಾಗಿ ಅನ್ನೋದು ನಾವು ನೋಡಿದೀವಿ ಎಲ್ಲ ಶೋಗಳಲ್ಲೂ. ಯಾಕೆ ಆ ಹುಡುಗ ಸಹಿಸ್ಕೋಬೇಕು? ಯಾಕೆ ಸಹಿಸ್ಕೋಬೇಕು? ಹ ಗಿಲ್ಲಿ ನಟ ಒಬ್ಬ ಬಡತನದಿಂದ ಬಂದಿರೋ ಹುಡುಗ, ಒಂದು ತುಂಬಾ ಆಯ್ತಾ ರೈತಾಪಿ ಕುಟುಂಬದ ಹುಡುಗ ಬಂದಿದ್ದಾನೆ. ಈಗ ಅವನಿಗೆ ಅಂತಾನೆ ಒಂದು ಫೇಮ್ ಇದೆ, ಗಿಲ್ಲಿ ನಟಗೊಂದು ಫೇಮ್ ಇದೆ, ಅವನು ಸೆಲೆಬ್ರಿಟಿನೇ, ಆಯ್ತಾ? ಅವನು ಸೆಲೆಬ್ರಿಟಿ ಆದ್ಮೇಲೆ ನಿನ್ಯಾರೋ ಅವನನ್ನ ಆಯ್ತಾ ಒಂಥರ ಆಯ್ತಾ ಕೀಳಾಗಿ ಮಾತನಾಡಿದ್ರೆ, ತಪ್ಪಾಗಿ ಮಾತನಾಡಿದ್ರೆ ಅವನು ಯಾಕೆ ಸಹಿಸ್ಕೋಬೇಕು? ಯಾಕೆ ಸಹಿಸ್ಕೋಬೇಕು? ಹ್ಮ್ ಕಾವ್ಯ ಯಾಕೆ ಸಹಿಸ್ಕೋಬೇಕು? ಗಾವ್ ಕಾವ್ಯ ಮತ್ತು ಗಿಲ್ಲಿ ನಟ ಇಬ್ರೂ ಕೂಡ ಸೆಲೆಬ್ರಿಟಿಗಳೇ. ನೀವ್ ಹೇಗ್ ಸೆಲೆಬ್ರಿಟಿನೋ ಅವರು ಕೂಡ ಸೆಲೆಬ್ರಿಟಿನೇ. ಹ ಪ್ರೋಮೋ ನೋಡಿದಾಗ ಅನಿಸ್ತಾ ಇದೆ, ಓಕೆ ಗಿಲ್ಲಿ ನಟ ಹೆಣ್ಮಕ್ಳಿಗೆ ರೆಸ್ಪೆಕ್ಟ್ ಇಲ್ದಂಗ್ ಮಾತಾಡ್ತಾನೆ. ಯಾಕೆ ಮಾತಾಡ್ತಾನೆ? ಏನಕ್ ಮಾತಾಡ್ತಾನೆ? ಆ ಸ್ನೇಹಿತರೆ ಏನ್ ಗೊತ್ತಾ, ನೀವು ಅರ್ಥ ಮಾಡ್ಕೋಬೇಕಾಗಿರೋದು ಏನ್ ಗೊತ್ತಾ, ಒಂದು ರಿಯಾಲಿಟಿ ನಾನು ಹೇಳ್ಬಿಡ್ತೀನಿ. ಬಿಗ್ ಬಾಸ್ ಅವರು ಏನು ಈ ಒಂಟಿಯ ಮತ್ತೆ ಜಂಟಿ ವರ್ಸಸ್ ಅಂತ ಏನು ಗೇಮ್ ನಡೆಸ್ತಾ ಇದ್ದಾರೆ, ಇದರಲ್ಲಿ ಜಂಟಿ ಆಗಿರುವಂತವರಿಗೆ ಆ ಟಾಸ್ಕ್ಗಳು ಕೊಟ್ಟಿದ್ದಾರೆ. ಅದು ಫಸ್ಟ್ ಯಾರಿಗೆ ಅಂದ್ರೆ ನಮ್ಮ ಗಿಲ್ಲಿ ನಟ ಮತ್ತು ಕಾವ್ಯನ್ಗೆ ಒಂದು ಟಾಸ್ಕ್ ಕೊಟ್ಟಿದ್ದಾರೆ. ಆ ಟಾಸ್ಕ್ ಗಾರ್ಡನ್ ಏರಿಯಾದಲ್ಲಿ ನಡೆಯುತ್ತೆ. ಇಬ್ರು ಕೂಡ ಆಯ್ತಾ ಈ ತರ ಈ ಈ ತರ ಕುಕ್ರುಗಾಲಲ್ಲಿ ಈ ತರ ಕೂತಿರ್ತಾರೆ. ಇಬ್ರು ಒಬ್ರಿಗೊಬ್ರು ಬೇಡಿ ಹಾಕೊಂಡು ಎದುರು ಬದುರು ಕೂತಿರ್ತಾರೆ. ಅಲ್ಲಿ ಆಯ್ತಾ ಕಾಕ್ರೋಚ್ ಸುಧಿ ಮತ್ತು ಅಶ್ವಿನಿ ಗೌಡ ಅವರು ಕುತ್ಕೊಂಡು ಆಯ್ತಾ ಕಮೆಂಟ್ರಿ ಕೊಡ್ತಾ ಇರ್ತಾರೆ, ಕೀಟ್ಲೆ ಮಾಡ್ತಿರ್ತಾರೆ. ಆ ಕೀಟ್ಲೆ ಮಾಡೋ ಬರದಲ್ಲಿ, ಕಮೆಂಟ್ ಮಾಡೋ ಬರದಲ್ಲಿ ನಮ್ಮ ಯಾರು ಕಾಕ್ರೋಚ್ ಸುಧೀರು ಮತ್ತೆ ಅಶ್ವಿನಿ ಗೌಡ ಆಯ್ತಾ ಏನಂತ ಕಮೆಂಟ್ ಮಾಡ್ತಾರೆ ಕಾವ್ಯ ಮತ್ತು ನಮ್ಮ ಗಿಲ್ಲಿ ನಟನಿಗೆ ಅಂತಂದ್ರೆ, ಪಿಟ್ ಪಿಟ್ ಪ್ಯಾಕ್ ಪಿಟ್ ಎಂತದು ಪಿಕ್ ಪ್ಯಾಕೆಟ್ ಆಯ್ತಾ, ಪಿಕ್ ಪ್ಯಾ ಪಿಕ್ ಪ್ಯಾಕೆಟ್ ಅಂತಾರಲ್ಲ, ಅಂದ್ರೆ ಕದಿಯೋದು, ಕಳ್ತನ ಮಾಡೋದು ಪಿಕ್ ಪ್ಯಾಕೆಟ್ ಅಂದ್ರೆ ಆಯ್ತಾ, ಪಿಕ್ ಪ್ಯಾ ಸಾರಿ ನನಗೆ ಬರ್ತಾನೆ ಇಲ್ಲ ನೋಡಿ ಅದು ಆಯ್ತಾ, ಪಿಕ್ ಪ್ಯಾಕೆಟ್ ಜೋಡಿ ಇವರು ಇಬ್ರು ಅನ್ನೋದನ್ನ ಆ ವರ್ಡನ್ನ ಯೂಸ್ ಮಾಡ್ತಾರೆ. ನಿಮಗೆ ಯಾರಾದ್ರೂ ಆಯ್ತಾ ಏ ಇವನೊಬ್ಬ ಪಿಕ್ ಪ್ಯಾಕೆಟ್ ತರ ಕಾಣ್ತಾನೆ ಅಂದ್ರೆ ನಿಮ್ಗೆ ಉರಿಯುತ್ತಾ ಉರಿಯಲ್ವಾ? ಉರಿಯುತ್ತೆ ತಾನೆ. ಆ ಅವನಿಗೂ ಹಂಗೆ ಉರ್ದಿರೋದು. ಕಾವ್ಯ ಅದಕ್ಕೆ ಹೇಳೋದು, ನೀವು ಜೋರಾಗಿ ಮಾತನಾಡಿದ ತಕ್ಷಣ ನೀವು ಸರಿ ಅಂತ ಆಗಲ್ಲ ಅಂತ. ಯಾಕೆ ಅಂದ್ರೆ ಕಾವ್ಯನ್ಗೆ ಕೋಪ ಬರುತ್ತೆ. ಕಾರಣ ಇಷ್ಟೇನೆ, ಯಪ್ಪ ಆ ಒಂದು ಬಿಗ್ ಪ್ಲಾಟ್ಫಾರ್ಮ್ ಅದು, ಆಯ್ತಾ? ಬಿಗ್ ಬಾಸ್ ಅನ್ನೋದು ಒಂದು ಬಿಗ್ ರಿಯಾಲಿಟಿ ಶೋ. ಅದರಲ್ಲಿ ಆಯ್ತಾ ಯಾರೋ ನೀವು ಕುತ್ಕೊಂಡು ನೀವಿಬ್ರದ್ದು ಜೋಡಿ ಒಳ್ಳೆ ಪಿಕ್ ಪ್ಯಾಕೆಟ್ ಜೋಡಿ ತರ ಇದೆ ಅಂದ್ರೆ ಆ ಉರಿಯುತ್ತಾ ಉರಿಯಲ್ವಾ? ನೋವಾಗುತ್ತೆ ತಾನೆ, ಕೋಪ ಬರುತ್ತೆ ತಾನೆ. ಆ ನೀವ್ ಹಂಗಂದ್ ಇದನ್ನ ತಮಾಷೆಗೆ ತಗೊಂಡ್ಬಿಡ್ಬೇಕಾ? ಗಿಲ್ಲಿ ನಟನು ಕಾವ್ಯನೂ ಅದನ್ನ ತಮಾಷೆಗೆ ತಗೊಂಡ್ಬಿಡ್ಬೇಕಾ? ಅಶ್ವಿನಿ ಗೌಡ ಅವರೇ ನೀವೇ ಹೇಳಿ, ತಮಾಷೆಗೆ ತಗೊಂಡ್ಬಿಡ್ಬೇಕಾ? ಕಾಕ್ರೋಜು ಮತ್ತೆ ಅಶ್ವಿನಿ ಗೌಡ ಆಯ್ತಾ ಪಿಕ್ ಪ್ಯಾಕೆಟ್ ಜೋಡಿ ನೀವು ಅಂತ ಹೇಳ್ಬಿಟ್ಟು ಹೇಳ್ಕೊಂಡು ಚಪ್ಪಾಳೆ ಹೊಡ್ಕೊಂಡು ನಗ್ತಾರೆ. ಅದು ನೋಡಿ ಗಿಲ್ಲಿ ನಟ ಕಾವ್ಯ ಆಯ್ತಾ ಸುಮ್ನಿರ್ಬೇಕಾ? ಯಾಕೆ ಸುಮ್ನಿರ್ತಾರೆ? ಅವರು ಸೆಲೆಬ್ರಿಟಿಗಳೇ ತಾನೆ, ಅವರು ಬಿಗ್ ಬಾಸ್ ಅಲ್ಲಿ ಆಟ ಆಡಕ್ಕೆ ಬಂದಿರೋದ್ ತಾನೆ. ಅವಾಗ ಕೋಪ ಬಂದು ನಾನು ರೆಸ್ಪೆಕ್ಟ್ ಕೊಟ್ಟಿರೋದಕ್ಕೆ ನಿಮ್ಮನ್ನ ಮರ್ಯಾದೆಯಿಂದ ಮಾತಾಡ್ತಾ ಇರೋದು, ರೆಸ್ಪೆಕ್ಟ್ ಇಲ್ಲ ಅಂದಿದ್ರೆ ಏನೇ ಬಾರೆ ಅಂತಿದ್ದೆ ಅಂತ ಅವಾಗ ಗಿಲ್ಲಿ ನಟ ಹೇಳೋದು, ಆಯ್ತಾ? ಗಿಲ್ಲಿ ನಟನ್ನ ನಾನು ಎಲ್ಲಾ ಶೋನು ನೋಡಿದೀನಿ, ಆಯ್ತಾ? ಎಷ್ಟು ರೆಸ್ಪೆಕ್ಟ್ ಕೊಡ್ತಾರೆ ಅವ್ರು. ಏನೇ ಆಯ್ತಾ ಕಾಲ್ ಎಳೆದ್ರು, ಕೀಟ್ಲೆ ಮಾಡಿದ್ರು, ಮತ್ತೆ ಸಾರಿ ಕೇಳುವಂತ ಮನಸ್ತತ್ವ ಗಿಲ್ಲಿ ನಟಂದು, ಆಯ್ತಾ? ಕಾವ್ಯಗೆ ಕೋಪ ಬಂದು ಅಶ್ವಿನಿಗೆ ಹೇಳೋದು, ನೀವು ನಮ್ಮನ್ನು ತುಂಬಾ ಗೇಲಿ ಮಾಡ್ತಾ ಇದ್ದೀರಾ, ಮಾಡಬೇಡಿ ತಪ್ಪು, ನೀವು ತುಂಬಾ ಓವರ್ ಆಗಿ ಮಾಡ್ತಿದ್ದೀರಾ ಅಂತ, ಆಯ್ತಾ? ಅಶ್ವಿನಿ ಮತ್ತು ಯಾರು ಕಾಕ್ರೋಚ್ ಸುದೀವಿ ಮಾಡಿದ್ದು ಆಯ್ತಾ ಕೀಟ್ಲೆ ಜೊತೆಗೆ ಕೆಳಗಾಕಿ ಮಾತನಾಡಿದ್ರು, ಅದು ಕೋಪ ಬಂದಿದ್ದು ಕಾವ್ಯನ್ಗೂ ಗಿಲ್ಲಿ ನಟನ್ಗೂ. ನಿಮ್ದು ಪಿಟ್ ಪ್ಯಾಕೆಟ್ ಜೋಡಿ ಅಂದ್ರೆ ಕೋಪ ಬರುತ್ತಾ ಇಲ್ವೋ? ಎಂತರಿಗೂ ಕೋಪ ಬರುತ್ತೆ. ಅದು ಹೇಳಿ ನಗಾಡ್ತಿದ್ದಾರೆ ಚಪ್ಪಾಳೆ ತಟ್ಕೊಂಡು. ಪ್ರೇಕ್ಷಕರು ಎಲ್ಲದನ್ನು ಈ ಸರಿ ನೋಡ್ತಿದ್ದಾರೆ, ಲೈವ್ ಅಲ್ಲಿ ಎಲ್ಲದನ್ನು ಎಲ್ಲಾರು ನೋಡ್ತಿದ್ದಾರೆ, ಆಯ್ತಾ? ನಾನ್ ತಪ್ಪಾಗಿ ಹೇಳಿದ್ರೆ ನನ್ಗೂ ನೀವ್ ಯಾಕೆ ತಪ್ಪಾಗಿ ಹೇಳಿದ್ರಿ ಅಂತ ಕೇಳ್ತಾರೆ, ಸರಿನಾ? ನಾನಿಲ್ಲಿ ಗಿಲ್ಲಿ ನಟಕ್ ಸಪೋರ್ಟ್ ಮಾಡ್ತಿರೋದು, ಕಾವ್ಯನಿಗೆ ಸಪೋರ್ಟ್ ಮಾಡ್ತಿರೋದಲ್ಲ. ನಾನು ಒಂದ್ ಬಿಗ್ ರಿಯಾಲಿಟಿ ಶೋ ಅಲ್ಲಿ ನಿಮ್ದು ನಿಮ್ ಜೋಡಿ ಪಿಟ್ ಪ್ಯಾಕೆಟ್ ಜೋಡಿ ಅಂದ್ರೆ ಪಿಕ್ ಪ್ಯಾಕೆಟ್ ತರ ಇದ್ದೀರಾ ನೀವು, ಪಿಕ್ ಪ್ಯಾಕೆಟ್ ಜೋಡಿ ಅಂತಂದ್ರೆ ಕೋಪ ಬರುತ್ತೆ ತಾನೆ. ಅದಕ್ಕೆ ನೀವು ಓವರ್ ಆಗಿ ಮಾಡ್ತಿದ್ದೀರಾ, ಇದು ಸರಿಯಲ್ಲ ಅಂತ ಅಂದಾಗ ಅಶ್ವಿನಿ ಗೌಡವ್ರಿಗೆ ಸಿಟ್ಟು ಬರುತ್ತೆ. ಅವಾಗ ರೆಸ್ಪೆಕ್ಟ್ ಕೊಟ್ಟು ಮಾತಾಡು ಅಂತಾರೆ. ಅದಕ್ಕೇನೆ ಹೇಳ್ತಾರೆ ಕಾವ್ಯನು ಮತ್ತೆ ಗಿಲ್ಲಿ ನಟನು, ಆಯ್ತಾ? ಮರ್ಯಾದೆ ಕೊಟ್ಟು ಮಾತಾಡ್ತಿರೋದಕ್ಕೆ ನಿಮ್ಮನ್ನ ಈ ರೀತಿ ಮಾತಾಡ್ತಿರೋದು, ಇಲ್ಲಾಂದ್ರೆ ಏನೇ ಬಾರೆ ಅಂತ ಮಾತಾಡ್ತಿದ್ದೆ ಅಂತ, ಆಯ್ತಾ? ಆ ಪ್ರೋಮೋ ನೋಡಿದಾಗ ಆಯ್ತಾ ಕೆಲವೊಬ್ರಿಗೆ ಅರ್ಥ ಆಗಿದೆಯೋ ಇಲ್ವೋ, ಸ್ಟಾರ್ಟಿಂದ ಪ್ರೋಮೋ ನೋಡಿ ಅರ್ಥ ಆಗುತ್ತೆ ಅಲ್ಲಿ ಯಾವ ವರ್ಡುನ ಅವರು ಉಪಯೋಗಿಸ್ತಾರೆ ಅಂತ. ನಾನು ಲೈವ್ ಲೈವ್ ನೋಡ್ತಾ ಇದ್ದೀನಿ, ಲೈವಿನ ವಿಡಿಯೋ ಜೊತೆ ಬರ್ತೀನಿ ಮತ್ತೆ, ಆಯ್ತಾ? ಎಲ್ಲರೂ ಯಾರ್ಯಾರು ಏನೇನು ಎಲ್ಲದೂ ಗೊತ್ತಿದೆ. ಇಲ್ಲಿ ಗಿಲ್ಲಿ ನಟನ್ನ ಆಯ್ತಾ ತುಂಬಾ ನೀವು ಕಾರ್ನರ್ ಮಾಡಿ ಅವನು ವೇಸ್ಟ್ ಫೆಲೋ ಅನ್ನೋ ರೀತಿ ನೀವು ಮಾಡ್ತಿದ್ದೀರಾ ಕೆಲವರೆಲ್ಲ, ನಾನು ನೋಡ್ತಾ ಇದ್ದೀನಿ ಲೈವಲ್ಲಿ, ಆಯ್ತಾ? ಓಕೆ, ನೀವೆಲ್ಲ ಫಾಸ್ಟ್ ಫ್ಯಾಮಿಲಿಯಿಂದ ಬಂದಿರ್ಬೋದು, ನೀವೆಲ್ಲ ಬಿಗ್ ಸೆಲೆಬ್ರಿಟಿಗಳು ಇರ್ಬೋದು, ಎಲ್ಲದೂ ಓಕೆ. ಗಿಲ್ಲಿ ನಟ ಒಂದು ಸಾಧಾರಣ ಹಳ್ಳಿಯಿಂದ ಬಂದಿರೋನು, ಅದನ್ನ ಅರ್ಥ ಮಾಡ್ಕೊಂಡು ಕಾವ್ಯ ಕೂಡ ಗಿಲ್ಲಿ ನಟ ಏನೇ ಕ್ವಾಟ್ಲೆ ಕೊಟ್ರು ಕೂಡ ಇಬ್ರು ಜೋಡಿಯಾಗಿ ಅನ್ಯೂನ್ಯವಾಗಿ ಆಯ್ತಾ ಅವ್ರ ಪಾಡಿಗೆ ಅವರು ಇದ್ದಾರೆ. ಎಲ್ಲರಿಗೂ ಒಂದು ಕಾಲಾವಕಾಶ ಬೇಕಾಗುತ್ತೆ, ಒಂದು ಟೈಮ್ ಬೇಕಾಗುತ್ತೆ. ಗಿಲ್ಲಿ ನಟನಿಗೂ ಒಂದು ಟೈಮ್ ಬೇಕು ಅಡ್ಜಸ್ಟ್ ಆಗಕ್ಕೆ, ಆಯ್ತಾ? ಅರ್ಥ ಮಾಡ್ಕೊಳ್ಳಿ. ಯಾಕೆಂದ್ರೆ ಒಬ್ಬೊಬ್ಬರ ಲೈಫ್ ಸ್ಟೈಲ್ ಒಂದೊಂದ್ ತರ ಇರುತ್ತೆ. ಅದಕ್ಕೆ ನೀವು ಹೆಂಗ್ ಬೇಕಂಗೆ ಗಿಲ್ಲಿ ನಟನ್ ಮಾತಾಡಿದ್ರೆ ಗಿಲ್ಲಿ ನಟ ಕೇಳಿಸ್ಕೊಳಕ್ ರೆಡಿ ಇಲ್ಲ. ಗಿಲ್ಲಿ ನಟ ಅಲ್ಲ, ಕಾವ್ಯ ಅಲ್ಲ, ಯಾರಲ್ಲ, ಯಾರಾದ್ರೂ ತಿರುಗಿಸಿ ಕೊಡ್ತಾ ಇರ್ತಾರೆ, ಆಯ್ತಾ? ಇದು ಬಿ ಒಂದು ಬಿಗ್ ರಿಯಾಲಿಟಿ ಶೋ. ಇಲ್ಲಿ ನೀವು ಗೇಲಿ ಮಾಡೋದಾಗ್ಲಿ ಇನ್ನೊಬ್ರನ್ನ ಕೆಳಗಾಕ್ ಮಾತನಾಡೋದಾಗ್ಲಿ ಮಾಡಬಾರ್ದು. ವೆರಿ ಸೂನ್ ಲೈವ್ ಇಲ್ಲಿ ಏನ್ ನಡೀತು ಲೈವ್ ಅಪ್ಡೇಟ್ ಅಪ್ಡೇಟ್ ಜೊತೆ ನಿಮ್ ಮುಂದೆ ಬರ್ತೀನಿ. ಬಿಗ್ ಬಾಸ್ ಕನ್ನಡ ಸೀಸನ್ ಟ್ವೆಲ್ನ ಎರಡನೇ ಎಪಿಸೋಡಿನ ಸೆಕೆಂಡ್ ಪ್ರೋಮೋ ಇದು. ನನ್ನ ಪ್ರೋಮೋ ರಿವ್ಯೂ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಬಾಯ್.